ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಮಧ್ಯವಾರ್ಷಿಕ ಪರೀಕ್ಷೆಯ ಕೆಲವು ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. X square plus 7x plus 10 is equal to 0 ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಎಕ್ಸ್ ಸ್ಕ್ವಯರ್ ಪ್ಲಸ್ 7x plus 10 is equal to 0 ಅಂದರೆ a x square plus b x plus c is equal to 0 ರೂಪದಲ್ಲಿದೆ. ಎ ಬೆಲೆ 1, ಬಿ ಬೆಲೆ 7, ಸಿ ಬೆಲೆ 10. ಹಾಗೆಯೇ ಎ ಇಂಟು ಸಿ ತಗೊಂಡ್ರೆ 1 into 10 is equal to 10 ಆಗಬೇಕು. ಹಾಗೆಯೇ ಎ ಪ್ಲಸ್ ಸಿ ತಗೊಂಡ್ರೆ ಬಿ ಬೆಲೆ ಅಂದರೆ 7 ಬರಬೇಕು. ಅಲ್ಲಿಗೆ ನಾವು 10ರ ಅಪವರ್ತನಗಳನ್ನು ತಗೊಂಡ್ರೆ 5 ಇಂಟು 2 ಆಗುತ್ತೆ. ಐದೆರಡಲೆ 10. ಹಾಗೇನೆ 5 ಪ್ಲಸ್ 2 ಅಂದರೆ 10 ಆಗುತ್ತೆ, ಸಾರಿ, 7 ಆಗುತ್ತೆ. ಇದು 10. ಅಲ್ಲಿಗೆ ನಾವು ಈ ಬೆಲೆಯನ್ನು ತಗೊಳ್ಳೋದಾದರೆ x square plus x into 5 plus 2 plus 10 is equal to 0. ಅಲ್ಲಿಗೆ x square plus 5 into x 5x plus 2 into x 2x plus 10 is equal to 0. ಅಲ್ಲಿಗೆ ನಾವು ಈ ಎರಡು ಪದಗಳಲ್ಲಿ ನಾವೇನಾದ್ರೂ ಕೂಡ ಸಾಮಾನ್ಯ ಅಪವರ್ತನವನ್ನು ತಗೊಂಡ್ರೆ x into x plus 5 into x plus 2 into x plus 2 into 5 is equal to 0. ಅಲ್ಲಿಗೆ ನಾವೇನು ಮಾಡ್ಬೋದು? ಇದರಲ್ಲಿರ್ತಕ್ಕಂಥ ಎಕ್ಸು, ಈ ಎಕ್ಸು, ಹಾಗೆಯೇ ಎರಡು ಮತ್ತು ಎರಡು ಸಾಮಾನ್ಯ ಪದಗಳು ನಮಗೆ ಸಿಗ್ತಕ್ಕಂಥದ್ದು. ಹಾಗಾಗಿ ಎಕ್ಸನ್ನು ಹೊರಗೆ ಹಾಕಿದರೆ ಉಳಿತಕ್ಕಂಥದ್ದು ಎಕ್ಸ್ ಪ್ಲಸ್ 5 ಪ್ಲಸ್ ಇದರಲ್ಲಿ ಎರಡನ್ನು ಹೊರಗೆ ಹಾಕಿದರೆ x plus 5 is equal to 0. ಉಳಿದಿದ್ದು x plus 5 into x plus 2 is equal to 0. ಅಲ್ಲಿಗೆ x plus 5 is equal to 0, x plus 2 is equal to 0, x is equal to minus 5, x is equal to minus 2. ಇದು ನಮಗೆ ಬರ್ತಕ್ಕಂಥ ಪದಗಳಾಗಿರ್ತಕ್ಕಂಥದ್ದು. ಹಾಗಾದರೆ ನೆಕ್ಸ್ಟ್ ಲೆಕ್ಕವನ್ನು ನೋಡೋಣ. ಸಮಾಂತರ ಶ್ರೇಣಿಯಲ್ಲಿ ಕೊಟ್ಟಿದ್ದಾನೆ.
ಮೊದಲ ಪದ 5 ಮತ್ತು ಕೊನೆಯ ಪದ 32 ಆಗಿರುವ ಒಂದು ಸಮಾಂತರ ಶ್ರೇಣಿಯ 10 ಪದಗಳ ಮೊತ್ತವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇದರಲ್ಲಿ ನಾವು ಬೆಲೆಯನ್ನು ತಗೊಳ್ಳೋದಾದರೆ, ಮೊದಲನೇದು ಮೊದಲ ಪದ ಎ is equal to 5 ಇದೆ. ಕೊನೆಯ ಪದ ಅಂದರೆ ಎ ಎನ್ ಅಥವಾ ಎಲ್ ಅಂತ ತಗೋಬಹುದು. ಇದು 32. ಕೊಟ್ಟಿರ್ತಕ್ಕಂಥ ಪದಗಳನ್ನು ಎಷ್ಟು ಕಂಡುಹಿಡಿಬೇಕು? N is equal to 10. ಅಲ್ಲಿಗೆ ನಾವು ಈ ಸೂತ್ರವನ್ನು ಬಳಸ್ಬೋದು. S n is equal to n by two into a plus L ಅಥವಾ ಎ ಎನ್, ಎರಡು ಒಂದೇನೆ. ನಮಗೆ ಎರಡರಲ್ಲಿ ಯಾವ್ದು ತಗೊಂಡ್ರು ಕೂಡ ನಮಗೆ ಉತ್ತರ ಸಿಗುತ್ತೆ. S 10 is equal to 10 by two into a 5 plus L ಅಂದರೆ 32. ಅಲ್ಲಿಗೆ ಎರಡ ಒಂದ್ಲೆ ಎರಡು ಐದ್ಲೆ. S 10 is equal to 5 into 32 plus 5, 37 ಆಯಿತು. ಗುಣಿಸಿದರೆ ಏಳೈದಲೆ 35, ಮೂರು ದಶಕ, ಐದು ಮೂರು 15, ಮೂರು 18. ಅಂದರೆ ಎಸ್ 10 ಈ ಪದಗಳ ಮೊತ್ತ ನಮಗೆ 185 ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಂಡ್ರೆ, 6, 10, 14 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅಲ್ಲಿ ತಗೊಂಡ್ರೆ 6, 10, 14, ಇದರಲ್ಲಿ ಎ ಪದ 6, ಡಿ ಪದ 10 ಮೈನಸ್ 6, ಹಾಗೆಯೇ 14 minus 10 is equal to 4 is equal to 4 ಆಯಿತು. ಅಂದರೆ ಡಿ ಪದ ನಾಲ್ಕಾಯಿತು. ಹಾಗೆಯೇ ಎನ್ ಪದವನ್ನು ಕೊಟ್ಟಿದ್ದಾನೆ. ಎನ್ is equal to 20. ಈ ಪದಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥದ್ದು. ಅಲ್ಲಿಗೆ ಎ ಪದ 6, ಡಿ ಪದ 4, ಎನ್ ಪದ 20. ಸೂತ್ರವನ್ನು ತಗೊಂಡ್ರೆ S n is equal to n by two two a plus n minus one into d. ಇದು ನಮಗೆ ತಗೊಳ್ತಕ್ಕಂಥದ್ದು. S 20 is equal to 20 by two 2 ಇಂಟು ಎ ಪದ 6 ಪ್ಲಸ್ 20 ಮೈನಸ್ 1 ಡಿ ಪದ 4 is equal to ಎರಡ ಒಂದ್ಲೆ ಎರಡು ಹತ್ಲೆ, 10 ಇಂಟು ಎರಡಾರ್ಲೆ 12 ಪ್ಲಸ್ 20ರ ಒಂದು ಕಳೆದ್ರೆ 19 into 4 is equal to 10 into 10 12. 19 ನಾಲ್ಕಲೆ, ಒಂಬತ್ತು ನಾಲ್ಕಲೆ 36, ಮೂರು ನಾಲ್ಕು ಒಂದು ನಾಲ್ಕು, ಒಂದು ಏಳು, 76 ಆಯಿತು. ಅಲ್ಲಿಗೆ 10 ಇಂಟು ಎರಡನ್ನೂ ಕೂಡ ನಾವು ಕೂಡಿಕೊಂಡ್ರೆ ಆರು ಎರಡು ಎಂಟು, ಏಳು ಒಂದು ಎಂಟು, ಗುಣಿಸಿದರೆ S20 is equal to 880. ಇದು ಸಮಾಂತರ ಶ್ರೇಣಿಯ ಒಟ್ಟು ಮೊತ್ತ, ಅಂದರೆ S20ಯ ಮೊತ್ತ ಆಗ್ತಕ್ಕಂಥದ್ದು.